ರಾಯಚೂರು ಯಾದಗಿರಿ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದರಾದ ರಾಜಾ ಅಮರೇಶ್ವರ್ ನಾಯ್ಕ್ ಅವರು ಇಂದು ಮಠಮಾರಿ ಗ್ರಾಮದಲ್ಲಿ ಪ್ರಚಾರ ಸಭೆಯನ್ನ ನಡೆಸಿದರು. ರಾಯಚೂರು ಗ್ರಾಮೀಣ ಕ್ಷೇತ್ರದ ತಿಪ್ಪರಾಜ್ ಹವಾಲ್ದಾರ್ ಅವರು ಕಾರ್ಯಕರ್ತರನ್ನ ಸೇರಿಸಿ ಮುಂದೆ ಚುನಾವಣೆ ನಡೆಸುವ ಬಗ್ಗೆ ಮಠಮಾರಿ ವೀರಭದ್ರೇಶ್ವರ ಕಲ್ಯಾಣ ಮಂಟಪದಲ್ಲಿ ಸಭೆಯನ್ನು ನಡೆಸಿದರು. ಮೂವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಎಂಟು ಕ್ಷೇತ್ರಗಳಿಗೆ ಅನುದಾನ ತಂದು ಅಭಿವೃದ್ಧಿ ರಾಜಾ ಅಮರೇಶ್ವರ್ ನಾಯ್ಕ್ ಮಾಡಿದ್ದಾರೆ ಅಂತ ಸಭೆಯಲ್ಲಿ ಮಾನ್ವಿ ಶಾಸಕ ಮಾಜಿ ಶಾಸಕ ಗಂಗಾಧರ್ ನಾಯ್ಕ್ ಅವರು ತಿಳಿಸಿದರು. ರಾಯಚೂರು ಗ್ರಾಮೀಣ ಕ್ಷೇತ್ರದ ಶಾಸಕ ತಿಪ್ಪರಾಜ್ ಹವಾಲ್ದಾರ್ ಅವರು ಇನ್ನೂರ ಎಪ್ಪತ್ತೈದು ಮತಗಟ್ಟೆಯ ಬೂತ್ ಮಟ್ಟದ ಅಧ್ಯಕ್ಷರಿಗೆ ಅಮರೇಶ್ವರ್ ನಾಯ್ಕ್ ಅವರನ್ನು ಗೆಲ್ಲಿಸಬೇಕು ಅಂತ ತಿಳಿಸಿದರು. ಈ ಹಿಂದೆ ಕಾಂಗ್ರೆಸ್ ಆಡಳಿತದಲ್ಲಿ ನಲವತ್ತಾರು ಲಕ್ಷ ದೇವಸ್ಥಾನಗಳನ್ನು, ಮಂದಿರವನ್ನು ಕೆಡವಿ ಮಸೀದಿಗಳನ್ನು ಕಟ್ಟಿದ್ದಾರೆ. ಈ ಹಿಂದೆ ರಾಮ ಮಂದಿರ ನಮ್ಮ ರಾಮ ಮಂದಿರ ನಾವು ತೆಗೆದುಕೊಳ್ಬೇಕಾದ್ರೆ ಐದುನೂರು ವರ್ಷ ಹೋರಾಟ ಮಾಡಬೇಕಾಯಿತು. ನಾವು ಸ್ವಾಧೀನ ಪಡಿಸಿಕೊಳ್ಬೇಕಾದ್ರೆ ಸಾಕಷ್ಟು ಜನ ಪ್ರಾಣ ಬಲಿದಾನ ಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಿದರು. ಕಾಂಗ್ರೆಸ್ನ ಅಭ್ಯರ್ಥಿ ಕುಮಾರ್ ನಾಯಕ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಜ ಅಮರೇಶ್ವರ್ ನಾಯಕ್, ಶಿವರಾಜ್ ಪಾಟೀಲ್, ಶಂಕರಗೌಡ, ಗಂಗಾಧರ್ ನಾಯಕ್, ವಿರೂಪಾಕ್ಷ ಹೊಸೂರು, ನರಸಿಂಹ ನಾಯಕ್, ರವೀಂದ್ರ ಚೇಲ್ದಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, MAHAYUDHA NEWS, Raichur.
ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ.
ಗೆಲ್ಸ್ಕೊಂಡ್ರೆ ಏನಾಗ್ತದ ಅಂತ ಇಲ್ಲಿ ತಾನೇ ಇವತ್ತು ನಾವೆಲ್ಲ ಅನುಭವಿಸ್ತಾ. ಯಾಕಂದ್ರೆ ಇವತ್ತು ಪ- ಪ್ರಬಲವಾಗಿರೋದು ಬಿಜೆಪಿ ಜೆಡಿಎಸ್ ಗ್ರಾಮೀಣದಾಗ. ಏನು ಮಾಡಿದ್ದೇನಿಲ್ಲ ಘನಕಾರ್ಯ. ಇವತ್ತು ಜಲಜೀವನ ಸ್ಕೀಮ್ ಅಂತ ಹೇಳಿ ಇವತ್ತು ಮೋದಿ ಅವರ ಸ್ಕೀಮ್ ಊರೂರಿಗೆ ಪೈಪ್ ಲೈನ್ ಮಾಡಕ್ಕೆ ಇವತ್ತು ಕೆಲಸ ನಡೀತಾ ಇದೆ ಅಂದ್ರೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕೊಡುಗೆ ಏನಿಲ್ಲ. ಬರೀ ಈಗ ಕುಡಿಯೋದು ಹೆಚ್ಚಿಗೆ ಮಾಡಿ ನಮ್ಮ ದುಡ್ಡು ತಗೊಂಡು ನಮ್ಮ ಹೆಣ್ಮಕ್ಳಿಗೆ ಎರಡೆರಡು ಸಾವಿರ.
ಸನ್ಮಾನ್ಯ ಶ್ರೀ ಭಾರತೀಯ ಜನತಾ ಪಾರ್ಟಿ ಹಿರಿಯ ನಾಯಕ ನಾಯಕರಾದಂಥ ಸನ್ಮಾನ್ಯ ಶ್ರೀ ಎನ್ ಶಂಕರಪ್ಪ ಸಾಹೇಬ್, ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಗಂಗಾಧರ ನಾಯಕ್ ಸಾಹೇಬ್, ಅದೇ ರೀತಿಯಾಗಿ ನಾನು ಕೂಡ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಜೆಡಿಎಸ್ ಮುಖಂಡ ಈಗ ಕಾರ್ಯ ಶ್ರೀಮತಿ ರಮಾದೇವಿ. ಈಗ ಪ್ರಾಸ್ತಾವಿಕ ನುಡಿ ಶ್ರೀ ರ- ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಪಕ್ಷದ ಮುಖಂಡರಾದಂಥ ರಾಜ ತಿಮ್ಮಾರೆಡ್ಡಿಗೌಡ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುತ್ತೇನೆ. ರಾಯಚೂರು ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದಂತಕ್ಕಂಥ, ಅದೇ ರೀತಿಯಾಗಿ ರಾಯಚೂರು ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರಾದಂಥ ಶ್ರೀ ಸಿದ್ದಗೌಡ ನಲ್ಲಾಳ, ಅದೇ ರೀತಿಯಾಗಿ ಶ್ರೀ ಬಿ ಮಲ್ಲಿಕಾರ್ಜುನ ಉಂಗಲ್ ಖಾನ್ ಸಾಹೇಬ್.
ಮತ್ತು ಮುಂದಿನ ಸರಿ ಯಾವುದೇ ರೀತಿ ಈ ರೀತಿಯ ತೊಂದರೆ ಆಗಂಗಿಲ್ಲ ಅಂತ ಹೇಳಿ ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ. ನಮ್ಮ ಜವಾಬ್ದಾರಿ ರಾಯಚೂರು ತಾಲೂಕಿನಲ್ಲಿ ಹೆಡ್ ಕ್ವಾರ್ಟರ್ಸ್ ನಲ್ಲಿ ನಾವಿರ್ತೀವಿ. ಏನೇ ಸಮಸ್ಯೆ ಬಂದ್ರು ಆ ಸಮಸ್ಯೆಗೆ ಪ್ರಾಮಾಣಿಕವಾಗಿ ಸ್ಪಂದಿಸಿ ನಾವು ಸ್ಪಂದಿಸ್ತೀವಿ ಮತ್ತು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಏನೇ ತೊಂದರೆಗಳಿದ್ರೆ ನಾವು ಸರಿಪಡಿಸುವಂತ ಕೆಲಸ ಮಾಡ್ತೀವಿ. ನಮ್ಮ ನಿಮ್ಮ ಜವಾಬ್ದಾರಿ ಮತ್ತು ಜೆ ಡಿ ಎಸ್ ಪಕ್ಷದ ಜವಾಬ್ದಾರಿ ಇವತ್ತು. ಯಾಕೆಂದ್ರೆ ಇವತ್ತು ತಾವು ನೋಡ್ತಾ ಇದ್ದೀವಿ, ಇಡೀ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಜನಪ್ರಿಯತೆ ಉಳ್ಳಂತ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅವರು. ಇವತ್ತು ಅಮೆರಿಕದ ಅಧ್ಯಕ್ಷರಿಗಿಂತ ಜನಪ್ರಿಯತೆ ಹೊಂದಿದಂತ ನಾಯಕ ಇಡೀ ಜಗತ್ತಿನಲ್ಲಿ ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅವರು ಮಾತ್ರ ಇದ್ದಾರೆ ಅಂತ ಹೇಳಿ ಬಯಸ್ತೇನೆ. ಬರೀ ಜನಪ್ರಿಯತೆ, ಬರೀ ಅವ್ರ ಡ್ರೆಸ್ಸಿಗೆ ಇದಕ್ಕೆಲ್ಲ ಕಾಂಗ್ರೆಸ್ನವರು ಸುಳ್ಳು ಆಪಾದನೆಗಳು ಮಾಡುವ ಮೂಲಕ ಜನರ ದಾರಿ ತಪ್ಪಿಸ್ತಾರೆ. ಆದ್ರೆ ನಿಮ್ಗೆ ಹೇಳ ಬಯಸ್ತೇನೆ, ಬಹುಶಃ ಇಡೀ ಜಗತ್ತಿನಲ್ಲಿ ಎಂಬತ್ತು ಕೋಟಿ ಜನರಿಗೆ ಅಕ್ಕಿಯನ್ನು ಕೊಡುವಂತ ಕೆಲಸ ಯಾರಾದ್ರೂ ಮಾಡಿದ್ರೆ ಅದು ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾತ್ರ ಮಾಡಿದ್ದಾರೆ ಅಂತ ಹೇಳಿ ಬಯಸ್ತೇನೆ. ಜಗತ್ತಿನಲ್ಲಿ ಇಪ್ಪತ್ತೈದು ಕೋಟಿ ಜನರಿಗೆ ಮನೆ ಕೊಡುವಂತ ಕೆಲಸ ಇವತ್ತು ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಇವತ್ತು ಹೊಸ ಸರ್ಕಾರ ಬಂದ್ಮೇಲೆ ಯಾವ್ದಾರ ಊರಿಗೆ ಒಂದು ಮನೆ ಆದ್ರೂ ಬಂದಿದಾವ? ನಾವು ಎರಡು ಸಾವಿರ ರೂಪಾಯಿ ಆಸೆ ನೋಡಿ ಏನೋ ಈ ಸರ್ಕಾರ ಗೆಲ್ಸಿದ್ವಿ. ಆದ್ರೆ ಒಂದು ಮನೆ ಬಂದ್ರೆ ನಮ್ಗೆ ಎಷ್ಟು ದುಡ್ಡು ಬರ್ತಿತ್ತು? ಆರು ಲಕ್ಷ ಎಂಬತ್ತು ಸಾವಿರ ಬರ್ತಿತ್ತು. ಆದ್ರೆ ಹೊಸ ಸರ್ಕಾರ ಬಂದ್ಮೇಲೆ ಒಂದು ಸಿಂಗಲ್ ಮನೆ ಬಂದಿಲ್ಲ, ಒಂದು ಬೋರ್ವೆಲ್ ಹಾಕ್ಸಿಲ್ಲ, ಒಂದು ರಸ್ತೆ ಹಾಕ್ಸಿಲ್ಲ ಊರುಗಳಿಗೆ. ಇವತ್ತು ಅಭಿವೃದ್ಧಿಯ ವಿಷಯಕ್ಕೆ ಬಂದ್ರೆ ಈ ಸರ್ಕಾರ ಮಾಡಿದಂತ ಘನ ಕಾರ್ಯ ಏನೂ ಇಲ್ಲ, ಝೀರೋ. ಮತ್ತು ಈ ಲ- ಈ ಗ್ಯಾರಂಟಿಗಳು ಯಾರ ದುಡ್ಡಲ್ಲಿ ಕೊಡ್ತಾ ಇದ್ದಾರೆ? ಸಾಲ ಮಾಡಿ ಕೊಡ್ತಾ ಇದ್ದಾರೆ. ಆ ಸಾಲ ಯಾರು ತೀರಿಸ್ಬೇಕು? ಜನರು, ನಾವು ತೀರಿಸ್ಬೇಕು. ಇದು ಅವರೇನು ಸಿದ್ದರಾಮಯ್ಯನವ್ರ ಮನೆಗೆ ಹೋದ್ಮೇಲೆ ಅದೇನು ಮನೆ ಮಾರಿ ಆಸ್ತಿ ಮಾರಿ ದುಡ್ಡು ಕಟ್ಟಂಗಿಲ್ಲ, ಡಿ ಕೆ ಶಿವಕುಮಾರ್ ಏನ್ ದುಡ್ಡು ಕಟ್ಟಂಗಿಲ್ಲ. ಆದ್ರೆ ಕಟ್ಟೋದು ನಮ್ಮ ತೆರಿಗೆ ಹಣದಲ್ಲಿ.